ಈ ವಿಡಿಯೋ ಸಮಾಜ ಕಾರ್ಯ ವಿದ್ಯಾರ್ಥಿಗಳಿಗೆ. ಇವತ್ತು ನಾನು ಸಮಾಜ ಕಾರ್ಯ ವಿಧಾನಗಳು, ಸೋಷಿಯಲ್ ವರ್ಕ್ ಮೆಥಡ್ಸ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಸಮಾಜ ಕಾರ್ಯ ಎಂದರೇನು? ನಾವು ಹೇಳ್ತೀವಿ ಇಂಗ್ಲೀಷ್ನಲ್ಲಿ, "Social work is a process of helping the people to help themselves" ಅಂತ ಹೇಳ್ತೀವಿ. ಇದರ ಅರ್ಥ, ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪು ಸಮಸ್ಯೆಯಲ್ಲಿರುತ್ತೆ, ಅವರಿಗೆ ಸರಿಯಾಗಿ ದಾರಿ ತೋರಿಸಿ, ಮಾರ್ಗದರ್ಶನ ಕೊಟ್ಟು, ಸಹಾಯ ಮಾಡಿ ಸಮಸ್ಯೆಯಿಂದ ಹೊರ ಹೊರ ಬರಲಿಕ್ಕೆ ಸಹಾಯ ಮಾಡ್ತಕ್ಕಂಥ ಒಂದು ಸಮಾಜ ಕಾರ್ಯ ಇದು. ನಾವು ಮುಂಚೆ ಚಾರಿಟಿ ಇತ್ತು. ಯಾರಾದರೂ ಸಮಸ್ಯೆ ಇದ್ರೆ ಅವರಿಗೆ ದುಡ್ಡು, ಊಟ ಕೊಡ್ತಾ ಇದ್ವಿ. ಬಟ್ ಇವಾಗಲ್ಲ, ಆ ಊಟ ದುಡ್ಡ ಪಡ್ಕೊಳ್ಳಿಕ್ಕೆ ಅವರಿಗೆ ದಾರಿ ತೋರಿಸ್ತಕ್ಕಂಥದ್ದು ಸಮಾಜ ಕಾರ್ಯ. ಈ ಸಂದರ್ಭದಲ್ಲಿ ಒಂದು ಕತೆ ನೆನಪು ಬರುತ್ತೆ ನನಗೆ. ಒಂದು ಊರಲ್ಲಿ ಒಬ್ಬರು ಸ್ವಾಮೀಜಿ ಇದ್ರು. ಆ ಸ್ವಾಮೀಜಿ ಊರಿನ ಜನತೆಗೆ ಪುಕ್ಕಟ್ಟಾಗಿ ಊಟ ಕೊಡ್ತಾ ಇದ್ರು. ರೊಟ್ಟಿ, ಅನ್ನ, ಸಾಂಬಾರು ಕೊಡ್ತಾ ಇದ್ರು. ಹೀಗಾಗಿ ಆ ಊರಿನ ಜನತೆಗೆ ತುಂಬಾ ಖುಷಿ ಇತ್ತು. ಯಾಕಂದ್ರೆ ದುಡ್ಲಾರ್ದವ್ರಿಗೆ ದಿನಾಲು ಊಟ ಸಿಗ್ತಾ ಇತ್ತು. ತುಂಬಾ ಖುಷಿಯಿಂದ ಜೀವನ ನಡೆಸ್ತಾ ಇದ್ರು. ಮೂರು ತಿಂಗಳಾಯ್ತು. ಆ ಮೂರು ತಿಂಗಳಾದ್ಮೇಲೆ ಆ ಸ್ವಾಮೀಜಿ ತೀರಿ ಹೋಗ್ತಾರೆ. ಸ್ವಾಮೀಜಿ ತೀರಿ ಹೋದ್ಮೇಲೆ ಜನತೆಗೆ ಊಟ ಸಿಗೋದು ಸ್ಟಾಪ್ ಆಗಿಬಿಡುತ್ತೆ. ಇನ್ನು ಏಳು ದಿನ ಆದಮೇಲೆ, ಒಂದು ವಾರ ಆದಮೇಲೆ ಆ ಸ್ವಾಮೀಜಿ ಸ್ಥಾನಕ್ಕೆ ಮತ್ತೊಬ್ಬ ಎರಡನೇ ಹೊಸ ಸ್ವಾಮೀಜಿ ಬರ್ತಾರೆ. ಆದರೆ ಎರಡನೇ ಸ್ವಾಮೀಜಿ ಊಟ ಕೊಡಲ್ಲ. ಮೊದಲನೇ ಸ್ವಾಮೀಜಿ ಕೊಡ್ತಾ ಇದ್ರು, ಎರಡನೇ ಸ್ವಾಮೀಜಿ ಕೊಡಲ್ಲ. ಊರಿನ ಜನತೆಗೆ ತುಂಬಾ ಸಿಟ್ಟು, ಕೋಪ ಬಂತು. ಎಲ್ಲರೂ ಒಕ್ಕಟ್ಟಾಗಿ ಎರಡನೇ ಸ್ವಾಮೀಜಿ ಹತ್ರ ಬರ್ತಾರೆ. "ಸ್ವಾಮೀಜಿ, ಸ್ವಾಮೀಜಿ, ನಮಗೆ ಮೊದಲನೇ ಸ್ವಾಮೀಜಿಗೆ ಊಟ ಕೊಡ್ತಾ ಇದ್ರು, ನೀವೇನು ಕೊಡ್ತಾ ಇಲ್ಲ" ಅಂತ ವಾದ ಮಾಡ್ತಾರೆ. ಆಗ ಎರಡನೇ ಸ್ವಾಮೀಜಿ ಹೇಳ್ತಾನೆ, "ನೋಡಿ ಜನರೇ, ನಾನು ನಿಮಗೆ ಪುಕ್ಕಟ್ಟಾಗಿ ಊಟ ಕೊಡಲ್ಲ, ಆದರೆ ಊಟವನ್ನು ಹೆಂಗೆ ಗಳಿಸ್ಬೇಕು, ಹೆಂಗೆ ಅದನ್ನು ಪಡ್ಕೊಳ್ಬೇಕು ಅನ್ನೋದನ್ನ ನಿಮಗೆ ಕಲಿಸ್ಕೊಡ್ತೇನೆ ಅಂತ ಎರಡನೇ ಸ್ವಾಮೀಜಿ ಹೇಳ್ತಾನೆ. ಇದು ನಿಜವಾದ ಸಮಾಜ ಕಾರ್ಯ. ಎರಡನೇ ಸ್ವಾಮೀಜಿ ಹೇಳಿದ್ದು ನಿಜವಾದ ಸಮಾಜ ಕಾರ್ಯ. ಊಟವನ್ನು ಪಡ್ಕೊಳ್ಳಿಕ್ಕೆ ಕಲಿಸ್ಕೊಡೋದಲ್ಲ, ಅದು ನಿಜವಾದ ಸಮಾಜ ಕಾರ್ಯ. ಮೊದಲನೇ ಸ್ವಾಮೀಜಿ ಕೊಟ್ಟದ್ದು ತಾತ್ಕಾಲಿಕ, ಎರಡನೇ ಸ್ವಾಮೀಜಿ ಹೇಳಿಕೊಟ್ಟದ್ದು ಶಾಶ್ವತ. ಇದು ಸಮಾಜ ಕಾರ್ಯ ನಿಮ್ಗೆ ಹೇಳ್ಬೇಕಂದ್ರೆ. ಇನ್ನ ಸಮಾಜ ಕಾರ್ಯ ವಿಧಾನ ಬಂದಾಗ ಪ್ರಮುಖವಾಗಿ ಆರು ವಿಧಾನ ಬರುತ್ತೆ. ಈ ಕಡೆ ಮೂರು, ಈ ಕಡೆ ಮೂರು. ಅದನ್ನ ನಾವು ಇಂಡ್ ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಅಂತ ಹೇಳ್ತೀವಿ. ಡೈರೆಕ್ಟ್ ಮೆಥಡ್ಸ್ ಅಲ್ಲಿ social case work, social group work, community organisation ಅಂತ ಬರುತ್ತೆ. ಸೋಷಿಯಲ್ ಕೇಸ್ ವರ್ಕ್ ಬಂದಾಗ ಇಲ್ಲಿ ನಾವು ಒಬ್ಬ ವ್ಯಕ್ತಿಯ ಜೊತೆ ಕೆಲಸ ಮಾಡ್ತೀವಿ. ಒಂದು ಮಗು ಇರ್ಬೋದು, ಒಂದು ಸಮಸ್ಯೆ ಇರತಕ್ಕಂಥ ರೈತ ಇರ್ಬೋದು, ಅಥವಾ ಮಹಿಳೆ ಇರ್ಬೋದು. ಅವರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಪರಿಹಾರ ಕೊಡ್ತಕ್ಕಂಥದ್ದು. ಈ ಸಮಸ್ಯೆಗೆ ಪರಿಹಾರ ಅನ್ನೋದಿಲ್ಲ, ಇದು ಒಂದು ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಜಾಸ್ತಿ ಆಗ್ಬೋದು. ಇದು ಒಂದು ಸಮಸ್ಯೆಯ ಡೆಪ್ತ್ ಮೇಲೆ, ಆ ಸಮಸ್ಯೆಯ ಆಳದ ಮೇಲೆ ಅವಲಂಬನೆ ಆಗಿರುತ್ತೆ. ಪ್ರತಿಯೊಂದು ಮೆಥಡಕ್ಕೆ ತನ್ನದೇ ಆದ ತತ್ವ ಇರುತ್ತೆ, ಸಿದ್ಧಾಂತ ಇರುತ್ತೆ. ಇನ್ನು ಎರಡನೇ ಸಮಾಜ ಕಾರ್ಯ ವಿಧಾನ ಗ್ರೂಪ್ ವರ್ಕ್, ವೃಂದಗತ ಸಮಾಜ ಕಾರ್ಯ. ಇಲ್ಲಿ ಒಂದು ಗುಂಪಿನ ಜೊತೆ ಕೆಲಸ ಮಾಡ್ತೀವಿ. ಒಂದು ಮಕ್ಕಳ ಗುಂಪು ಇರ್ಬೋದು, ರೈತರ ಗುಂಪು ಇರ್ಬೋದು, ಅಥವಾ ಬೀದಿ ಮಕ್ಕಳ ಗುಂಪು ಇರ್ಬೋದು. ಆ ಗುಂಪಿನ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಪರಿಹಾರ ಕೊಡ್ ಕೊಡ್ತಕ್ಕಂಥದ್ದು. ಇನ್ನು ಮೂರನೇ ವಿಧಾನ ಬಂದು ಸಮುದಾಯ ಸಂಘಟನೆ, ಕಮ್ಯುನಿಟಿ ಆರ್ಗನೈಸೇಷನ್. ನಾವು ಹೇಳ್ತೀವಿ ಇಂಗ್ಲೀಷ್ನಲ್ಲಿ, "Community organization is a Process of bringing adjustment between community needs and community resources. ಒಂದು ಕಡೆ ಸಮಸ್ಯೆ ಅದ, ಒಂದು ಕಡೆ ಅವಶ್ಯಕತೆ ಅದ, ಇನ್ನೊಂದು ಕಡೆ ಸಂಪನ್ಮೂಲಗಳದಾವ. ಆ ಸಂಪನ್ಮೂಲ ಬಗ್ಗೆ ಸಮುದಾಯಕ್ಕೆ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಅರಿವು ಮೂಡಿಸಿ ಪರಿಹಾರ ಕೊಡ್ತಕ್ಕಂಥದ್ದು. ಉದಾಹರಣೆಗಾಗಿ ಒಂದು ಹಳ್ಳಿಯಲ್ಲಿ ಎಷ್ಟೋ ಜನಕ್ಕೆ ಮನೆಗಳಿಲ್ಲ, ವಸತಿ ಇಲ್ಲ, ಅಲ್ಲೇ ಗ್ರಾಮ ಪಂಚಾಯತಿಯಲ್ಲಿ ಸೌಲಭ್ಯ ಅದ, ಅದ್ರ ಬಗ್ಗೆ ಅರಿವು ಮೂಡಿಸಿ ಮನೆಗಳನ್ನು ಕೊಡ್ತಕ್ಕಂಥದ್ದು ಎಕ್ಸಾಂಪಲ್ ಇದು. ಇದು ಸಮುದಾಯ ಸಂಘಟನೆ. ಇನ್ನು ಮೂರು ಈ ಮೂರು ಮೆಥಡ್ಗಳ ಮೂಲಕ ನಾವು ನೇರವಾಗಿ ವ್ಯಕ್ತಿ, ಗುಂಪು, ಸಮುದಾಯ ಜೊತೆ ಕೆಲಸ ಮಾಡ್ತೀವಿ. ಇದು ಸಮಾಜ ಕಾರ್ಯ. ಇನ್ನು ಈ ಕಡೆ ಮೂರು ಮೆಥಡ್ ಬರ್ತಾವ, ಯಾವೆಲ್ಲ ಗೊತ್ತಾ? ಸಮಾಜ ಕಾರ್ಯ ಆಡಳಿತ, social work action, social work research. ಈ ಮೂರು ಮೆಥಡ್ಗಳು, ಈ ಮೂರು ಮೆಥಡನ್ನು case work, group work, community organisation ಇದನ್ನ ಇಫೆಕ್ಟಿವ್ ಆಗಿ ಪರಿಣಾಮಕಾರಿ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡ್ತಾವೆ ಈ ಮೂರು ಈ ಮೂರು ಮೆಥಡ್ಸ್. ಒಂದು ವೇಳೆ ಈ ಮೂರು ಮೆಥಡ್ ಸ್ಟ್ರಾಂಗ್ ಇದ್ರೆ ಒಂದು ಸಂಸ್ಥೆ, ಶಾಲೆ, ಯೂನಿವರ್ಸಿಟಿ, ಸಂಘಟನೆ ಸ್ಟ್ರಾಂಗ್ ಅದಾವ ಅನ್ನಕ್ರೆ ಈ ಮೂರು ಮೆಥಡ್ ಕಾರಣ. ಈ ಮೂರು ಮೆಥಡ್ ಚೆನ್ನಾಗಿದ್ರೆ ಕೇಸ್ ವರ್ಕ್ ಚೆನ್ನಾಗಿ ಮಾಡ್ಬೋದು, ಗ್ರೂಪ್ ವರ್ಕ್ ಚೆನ್ನಾಗಿ ಮಾಡ್ಬೋದು, ಕಮ್ಯುನಿಟಿ ಆರ್ಗನೈಸೇಷನ್ ಚೆನ್ನಾಗಿ ಮಾಡ್ಬೋದು. ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇನ್ನು ಸಮಾಜ ಕಾರ್ಯ ಆಡಳಿತ ನಾಲ್ಕನೇ ವಿಧಾನ. ಇಲ್ಲಿ ನಾವು ಮುಖ್ಯವಾಗಿ ಪೋಸ್ಟ್ ಕಾರ್ಡ್ ಅಂತ ಹೇಳ್ತೀವಿ. ಒಂದು ಸಂಸ್ಥೆ ಬಂದಾಗ, ಒಂದು ಸಂಘಟನೆ ಬಂದಾಗ ಅಲ್ಲಿ ಪೋಸ್ಟ್ ಕಾರ್ಡ್ ಬರುತ್ತೆ. P for P O S D C R B ಅಂತ ಹೇಳ್ತೀವಿ. P for planning, O for organising, S for staffing, D for direction, C O for coordination, R for reporting, last B for budgeting. ಇವೆಲ್ಲ ಚೆನ್ನಾಗಿದ್ದಾಗ ಮಾತ್ರ ಇವನು ಚೆನ್ನಾಗಿ ಕೆಲಸ ಮಾಡ್ಬೋದು. ಯೋಜನೆ ಚೆನ್ನಾಗಿ ಮಾಡಬೇಕು, ಆರ್ಗನೈಸ್ ಸಂಘಟನೆ ಚೆನ್ನಾಗಿ ಮಾಡಬೇಕು, ಅಲ್ಲಿ ಸಿಬ್ಬಂದಿ ವರ್ಗ ಚೆನ್ನಾಗಿರ್ಬೇಕು, ಸಿಬ್ಬಂದಿದಾಗ ಅವ್ರದ್ದು ನಾಲೆಜು, ಸ್ಕಿಲ್ಸು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿರ್ಬೇಕು, ಆಮೇಲೆ ಕೋರ್ಡಿನೇಷನ್ ಚೆನ್ನಾಗಿ ಮಾಡಬೇಕು, ಡೈರೆಕ್ಷನ್ ಕೊಡ್ತಕ್ಕಂಥ ಚೆನ್ನಾಗಿರ್ಬೇಕು, ಅಲ್ಲಿ ಸಂಪನ್ಮೂಲ ಚೆನ್ನಾಗಿರ್ಬೇಕು ಕೆಲಸ ಮಾಡಲಿಕ್ಕೆ. ಕೆಲಸ ಆದಂತರ ಚೆನ್ನಾಗಿ ನಾವು ದಾಖಲಾತಿ ಮಾಡಬೇಕು. ಇದು ಚೆನ್ನಾಗಿ ಮಾಡಿದ್ರೆ ಮಾತ್ರ ಈ ಮಾತ್ರ ಇವು ಮೂರು ಮೆಥಡನ್ನ ಚೆನ್ನಾಗಿ ಕೆಲಸ ಮಾಡ್ಬೋದು. ಸಮುದಾಯ ಇದೇ ಸಮಾಜ ಕಾರ್ಯ ಆಡಳಿತ. ಇನ್ನು ಸೋಷಿಯಲ್ ಆಕ್ಷನ್ ಅಂತ ಹೇಳ್ತೀವಿ. ಆಕ್ಷನ್ ಇಲ್ಲಿ ಮುಖ್ಯ ಮುಖ್ಯವಾಗಿ ವಕಾಲತ್ತು ಮಾಡ್ತೇವೆ ಸರ್ಕಾರ ಒಟ್ಟಿಗೆ. ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ನಾವು ವಕಾಲತ್ತು ಮಾಡ್ತೀವಿ. ನಾವು ಮುಖ್ಯವಾಗಿ ಎರಡು ರೀತಿಯಲ್ಲಿ ವಕಾಲತ್ತು ಮಾಡ್ತೀವಿ, ಅಡ್ವೊಕಸಿ ಅಥವಾ ಆಕ್ಷನ್ ಮಾಡ್ತೀವಿ. ಒಂದು ಹಾರ್ಡ್ ಅಡ್ವೊಕಸಿ, ಇನ್ನೊಂದು soft advocacy. Actually hard advocacy ಇದು ಬಹಳ ಕಷ್ಟ, ಧರಣಿ ಕೊಡೋದು ಅಥವಾ ರೋಡ್ ಬಂದ್ ಮಾಡೋದು ಈ ಥರದ್ದು. ಇದರಿಂದ ಜಾಸ್ತಿ ನಾವು ರಿಸಲ್ಟ್ ಮಾಡೋಕ್ಕಾಗಲ್ಲ. ಇನ್ನು ಸಾಫ್ಟ್ ಅಡ್ವೊಕಸಿ ಬಂದಾಗ ಅವ್ರ ಜೊತೆ ಅವ್ರ ಜೊತೆ ಹೋಗಿ ಒಂದು ಲೆಟರ್ ಕೊಟ್ಟು ಮೀಟಿಂಗ್ ಮಾಡಿ ಕನ್ವಿನ್ಸ್ ಮಾಡಿ ಸಾಫ್ಟ್ ಆಗಿ ಹೇಳ್ತಕ್ಕಂಥದ್ದು. ಇದನ್ನ ನಾವು ಜಾಸ್ತಿ N G N G O sector ನೋಡ್ತಾ ಇದೀವಿ. ಮೇಧಾ ಪಾಟ್ಕರ್ ಮಾಡಿದ್ರಲ್ಲ ಚಳವಳಿ, ಅದೊಂದು ಬೆಸ್ಟ್ ಎಕ್ಸಾಂಪಲ್ ಸೋಷಿಯಲ್ ಆಕ್ಷನ್ಗೆ. ಇನ್ನು ಲಾಸ್ಟ್ ರಿಸರ್ಚ್, ಸಮಾಜ ಕಾರ್ಯ ಸಂಶೋಧನೆ. Research means searching for new things. ಈ ವಿಧಾನದ ಮೂಲಕ ನಾವು ಏನು ಹೇಳ್ತೀವಿ, ಸಂಸ್ಥೆಗಳಿಗೆ, ಸರ್ಕಾರಕ್ಕೆ ನಾವು ಈ ಕೆಲಸ ಮಾಡಿ ಅಂತ ಹೇಳ್ತೀವಿ. ಒಂದು ರಿಸರ್ಚ್ ಮಾಡ್ತೀವಿ, ಸ್ಟಡಿ ಮಾಡ್ತೀವಿ, ಅದರ ಫೈಂಡಿಂಗ್ಸ್ ತಗೊಂಡು ಸರ್ಕಾರಕ್ಕೆ ಸಲಹೆ ಕೊಡ್ತೀವಿ. ಈ ಬೆಳಗಾವಿ ಜಿಲ್ಲೆಯಲ್ಲಿ ಈ ಸಮಸ್ಯೆ ಇದೆ, ಅಥವಾ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಈ ಸಮಸ್ಯೆ ಅದ, ಅಥವಾ ಕರ್ನಾಟಕದಲ್ಲಿ ಈ ಸಮಸ್ಯೆ ಅದ, ಇದಕ್ಕೆ ನೀವು ಕೆಲಸ ಮಾಡ್ರಂತ ಅದನ್ನ ನಾವು ಡೇಟಾ ಇಟ್ಕೊಂಡು ರಿಸರ್ಚ್ ಮಾಡಿ ಸರ್ಕಾರಕ್ಕೆ, ಸಂಸ್ಥೆಗೆ ಹೇಳ್ಕೊಡ್ ಹೇಳ್ಕೊಡ್ತಕ್ಕಂಥದ್ದು.
ನಾ ಹೇಳಿದಾಗೆ ರಿಸರ್ಚು, ಆ್ಯಕ್ಷನು, ಅಡ್ಮಿನಿಸ್ಟ್ರೇಷನು ಸ್ಟ್ರಾಂಗ್ ಇದ್ದಾಗ ಮಾತ್ರ ಈ ಮೂರನ್ನು ನಾವು ಚೆನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ. ಆ್ಯಕ್ಚುಲಿ ನಾವು B S W M S W ಕಲಿತೀವಿ, ಅದನ್ನು ಕಲ್ತ್ಕೊಂಡು ನಾವು ಅದನ್ನು ಪ್ರಾಕ್ಟಿಕಲಾಗಿ ಮಾಡ್ಬೇಕಲ್ಲಿ, ಎಕ್ಸ್ಪೀರಿಯನ್ಸ್ ಪ್ರಾಕ್ಟಿಕಲ್ ಮಾಡ್ಬೇಕು ಅಂದಾಗ ಈ ವಿಧಾನಗಳ ಬಗ್ಗೆ ಗೊತ್ತಾಗತ್ತೆ, ಸರಿಯಾಗಿ ಈ ವಿಧಾನಗಳು ಬಳಸ್ಬೋದು. ಅದಕ್ಕಾಗಿ ಪ್ರತಿಯೊಂದಕ್ಕೂ ಪ್ರೊಸೆಸ್ಸು, ಟೆಕ್ನಿಕ್ಸು, ಪ್ರಿನ್ಸಿಪಲ್ಸ್ ಅದನ್ನು ಫಾಲೋ ಮಾಡಿ ಸರಿಯಾಗಿ ಅದನ್ನು ಕಲ್ತ್ಕೊಳ್ಳಿ, ಅದನ್ನು ಅನುಷ್ಠಾನ ಮಾಡಿ. ಇಷ್ಟು ಮಾಹಿತಿ ಸಮಾಜ ಕಾರ್ಯ ವಿಧಾನ ಬಗ್ಗೆ. ಮತ್ತಷ್ಟು ವಿಡಿಯೋದೊಂದಿಗೆ ಮತ್ತೆ ನಾನು ನೆಕ್ಸ್ಟ್ ಬರ್ತೀನಿ. ಎಲ್ಲರೂ ಈ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಧನ್ಯವಾದಗಳು. ಏನಾದರೂ ನಿಮಗೆ ಸಂಶಯ ಇದ್ದರೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಕೊಡ್ತೀನಿ. Thank you.